ಹಲೋ ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ನಾನಿವತ್ತು ಎ ಬಿ ಸಿ ಜ್ಯೂಸ್ ಮಾಡೋಣ ಅಂತ ಎಲ್ಲದನ್ನು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೇನೆ. ಬನ್ನಿ ಹೇಗೆ ಮಾಡೋದು ಮತ್ತು ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಹಾಗೆ ಅದಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಬನ್ನಿ ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಸ್ಕಿನ್ ಗ್ಲೋ ಆಗುತ್ತೆ, ಹಾಗೆ ವೆಯ್ಟ್ ಲಾಸ್ ಆಗೋರ್ಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹೆಲ್ದಿ ಡ್ರಿಂಕ್ ಅಂತಲೂ ಹೇಳ್ಬೋದು. ಅಷ್ಟು ಒಳ್ಳೆಯ ಜ್ಯೂಸ್ ಇದು. ಬೀಟ್ರೂಟು ಮತ್ತು ಕ್ಯಾರೆಟು ಮತ್ತು ಸ್ವಲ್ಪ ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪುದೀನ, ಒಂದು ಅರ್ಧ ನಿಂಬೆಹಣ್ಣು ಮತ್ತು ಒಂದು ಆ್ಯಪಲ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹನಿ, ಇದು ಪ್ಯೂರ್ ಹನಿ, ನಾವೇ ಮರದಲ್ಲಿ ಬಿಡಿಸ್ಕೊಂಡು ಕೊಟ್ಟು ಕಳಿಸಿದ್ದಾರೆ ಅಮ್ಮ ಮನೇಲಿ, ಅಮ್ಮ ಅಮ್ಮರ ಮನೆಯಿಂದ ಕೊಟ್ಟು ಕಳಿಸಿರೋಂಥ ಹನಿ ಅದು. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಬೀಟ್ರೂಟ್ನ ನೋಡಿ ನೀಟಾಗಿ ಮೇಲ್ಗಡೆ ಸಿಪ್ಪೆನ ತೆಗೆದು ಕಟ್ ಮಾಡಿರೋದು. ಕ್ಯಾರೆಟ್ನು ಅಷ್ಟೇ ಮೇಲ್ಗಡೆ ಸಿಪ್ಪೆನ ತೆಗೆದುಬಿಟ್ಟು ಕಟ್ ಮಾಡಿದ್ದೀನಿ ತೊಳೆದು. ಬೀಟ್ ಇದನ್ನು ಮಾತ್ರ ಆ್ಯಪಲ್ ಮಾತ್ರ ನಾನು ಹಾಗೇ ಕಟ್ ಮಾಡಿದ್ದೀನಿ, ಸಿಪ್ಪೆ ಕಟ್ ಮಾಡಿಲ್ಲ, ವಾಶ್ ಮಾಡಿಬಿಟ್ಟು ಹಾಗೇ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ಪುದೀನ ಮಾತ್ರ ಸ್ವಲ್ಪ ಇಲ್ಲೇ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು, ಸೊ ಅದಕ್ಕೋಸ್ಕರ ನಾನಿಲ್ಲಿ ಇವಾಗ ಫ್ರೆಶ್ಶಾಗಿ ಕಟ್ ಮಾಡ್ಕೊಂಬಂದಿದ್ದೀನಿ ಪುದೀನ ಆ್ಯಂಡ್ ಲೆಮನ್. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ, ಜ್ಯೂಸ್ ಜಾರು, ಸ್ಟೀಲಿಂದು, ಮನೆಯಲ್ಲಿರೋವಂಥದ್ದು ಉಪಯೋಗಿಸಿರೋದು. ಮಜ್ಜಿಗೆ ಮಾಡೋಕ್ಕೆಲ್ಲ ಇದನ್ನೇ ಉಪಯೋಗಿಸೋದು, ಸೊ ಅದಕ್ಕೋಸ್ಕರ ಇದನ್ನು ಜ್ಯೂಸಿಗೆ ಬಳಸ್ತಾ ಇದ್ದೇನೆ. ಇವಾಗ ನಾನಿಲ್ಲಿ ಫಸ್ಟು ಹಸಿ ಶುಂಠಿನ ಹಾಕ್ತಾ ಇದ್ದೇನೆ. ಹಾಗೆ ಇವಾಗ ಕ್ಯಾರೆಟು ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾರೆಟ್ನೆಲ್ಲ ಹಾಕ್ತಾ ಇದ್ದೇನೆ. ನೆಕ್ಸ್ಟು ಬೀಟ್ರೂಟು, ನಾನಿಲ್ಲಿ ಎಲ್ಲದನ್ನು ಒಂದೊಂದನ್ನೇ ತೊಗೊಂಡಿದ್ದೇನೆ. ಕ್ಯಾರೆಟ್ ಮಾತ್ರ ಎರಡು ತೊಗೊಂಡಿದ್ದೀನಿ, ಅಂದರೆ ಕ್ಯಾರೆಟ್ ಚಿಕ್ಕದಿತ್ತು, ಸೊ ಅದಕ್ಕೋಸ್ಕರ ನಾನಿಲ್ಲಿ ಎರಡು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಹಾಗೆ ಪುದೀನ ಕೂಡ ಎಲ್ಲ ಹಾಕ್ತಾಯಿದ್ದೇನೆ. ಮತ್ತು ಕ್ಯಾರೆಟ್ ಸಾರಿ ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿರೋಂಥ ಆ್ಯಪಲ್ಲು, ಇದೆಲ್ಲದನ್ನು ಹಾಕಿ ಇವಾಗ ನಿಂಬೆಹಣ್ಣಿತ್ತಲ್ವ, ನಿಂಬೆಹಣ್ಣನ್ನು ಈ ರೀತಿ ಹಿಂಡ್ಕೊಂಬಿಡಿ ಅದರೊಳಗನೆ. ನಾನಿಲ್ಲಿ ಸಕ್ಕರೆ ಆಗಲಿ ಉಪ್ಪಾಗಲಿ ಯಾವುದನ್ನು ಬಳಸಿಲ್ಲ, ನೀವು ನೋಡ್ತಾ ಇರ್ಬೋದು. ಇವಾಗ ನಾನಿದಕ್ಕೆ ಹನಿ ಹಾಕ್ತಾಯಿದ್ದೇನೆ ನೋಡಿ, ಫ್ರೆಶ್ ಆಗಿದೆ ಅದು. ಲಾಸ್ಟ್ ವೀಕು ಕೊಟ್ಟು ಕಳಿಸಿದ್ರು ಹನಿ, ಸೊ ಅದೇ ಹನಿ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೇನೆ. ತುಂಬಾ ಸ್ವೀಟ್ ಇರುತ್ತೆ ರಿಯಲ್ ಹನಿ, ನಿಜವಾಗ್ಲೂ ಪ್ಯೂರ್ ಹನಿ ಮಾತ್ರ ತುಂಬಾ ಸ್ವೀಟಾಗಿರುತ್ತೆ. ತಿನ್ನೋಕ್ಕೂ ಅದನ್ನು ಜಾಸ್ತಿ ತಿನ್ನೋಕ್ಕೂ ಕೂಡ ಆಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಇದಕ್ಕೆ ನಾನಿವಾಗ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ತಾಯಿದ್ದೇನೆ.
ಇವಾಗ ಇದನ್ನ ಫೈನಾಗಿ ಪೇಸ್ಟ್ ಮಾಡ್ಕೊಂಬರ್ತೇನೆ. ನೋಡಿ, ನಾನಿವಾಗ ಇದನ್ನ ಮಿಕ್ಸಿ ಮಾಡ್ಕೊಂಬಂದಿದ್ದೇನೆ ಫೈನಾಗಿ. ಇವಾಗ ಇದನ್ನ ಓಪನ್ ಮಾಡ್ತೇನೆ. ಇದನ್ನ ಹಾಗೆ ಕೂಡ ಕುಡಿಬೋದು ನೀವು, ಸೋಸ್ದೇನೆ ಕುಡಿಬೇಕು ಅನಿಸಿದರೆ ಸೋಸ್ದೇನೆ ಹಾಗೇನೂ ಕುಡಿಬೋದು, ಚೆನ್ನಾಗಿರುತ್ತೆ. ಇದನ್ನು ಮತ್ತೆ ಬೇಕಿದ್ರೆ ನೀವು ಇನ್ನೊಂದು ರೌಂಡು ಮಿಕ್ಸರ್ಗೆ ಹಾಕ್ಕೊಂಡು ಮತ್ತೆ ಸೋಸ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನ ಒಂದು ಕಪ್ಗೆ ಸರ್ವ್ ಮಾಡ್ಕೊಳ್ಳೋಣ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ನೋಡಿ ಏನು ಅನ್ನಿಸ್ತು ಅಂತ ಕಾಮೆಂಟ್ ಕೂಡ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.